ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಮಸ್ಕಾರ. ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಮಲ್ನಾಡು ಸ್ಪೆಷಲ್ಲು ಮಟನ್ ಸಾರು, ಚಿಕನ್ ಸಾರು, ನಾನ್ ವೆಜ್ ಸಾರಿಗೆ ಈ ಕಡುಬು ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಲ್ಲಿ ಏನಪ್ಪ ಟ್ವಿಸ್ಟು ಅಂತಂದರೆ, ಅಕ್ಕಿ ಕಡುಬು ಅಕ್ಕಿಲಿ ಮಾಡ್ತಾರೆ. ಅಕ್ಕಿನ ತೊಳೆದು ಹಾಕ್ಬಿಟ್ಟು ಅಕ್ಕಿನ ರವೆ ಥರ ಮಿಕ್ಸರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಆಮೇಲೆ ಈ ಕಡುಬು ಮಾಡ್ತಾರೆ. ಇವಾಗ ನಾನು ಮಾಡ್ತಿರೋದು ಕಡುಬು ಏನಪ್ಪ ಅಂದರೆ ಇಡ್ಲಿ ರವೆಲಿ ಮಾಡ್ತಾಯಿದ್ದೀನಿ. ಇಡ್ಲಿ ರವೆಯಲ್ಲೂ ಕೂಡ ಮಾಡ್ಬೋದು. ಮಟನ್ ಸಾಂಬಾರಿಗೆ ಇಡ್ಲಿ ಟೇಸ್ಟು ಅಂತ ಗೊತ್ತಿರುತ್ತೆ, ಹಾಗಾಗಿ ಇಡ್ಲಿ ರವೆಯಲ್ಲಿ ಮಾಡ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ. ಸಡನ್ಲಿ ಚಿಕನ್ ಮಟನ್ ತಂದಾಗ ತಿನ್ನಬೇಕು ಅನಿಸ್ದಾಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟಿಗೆ ಒಂದು ಮಿಕ್ಸಿ ಜಾರಿಗೆ ರಾತ್ರಿ ಉಳಿದಿರೋವಂಥ ಅನ್ನನ ಹಾಕ್ಕೊಂಡು ಸಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೂ ಆಗುತ್ತೆ. ಯಾಕಪ್ಪ ಗ್ರೈಂಡ್ ಮಾಡ್ಕೋಬೇಕು ಅಂದರೆ ಲಾಸ್ಟಿಗೆ ನಾದುವಾಗ ಅಥವಾ ಮಿದಿಯುವಾಗ ಅನ್ನ ಅನ್ನ ಸಿಗತ್ತೆ, ತುಂಬ ಲೇಟ್ ಆಗತ್ತೆ, ಮಿದಿಯೋಕ್ಕೆ ಲೇಟ್ ಆಗತ್ತೆ ಅಂದ್ಕೊಂಡು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇಲ್ಲಿ ಎರಡು ಅನ್ನ ಇತ್ತು, ಸ್ವಲ್ಪ ಸ್ವಲ್ಪ ಉಳಿದಿತ್ತು. ನಾನು ಹೆಂಗೂ ನಾಳೆ ನಾನ್ ವೆಜ್ ತಂದೇ ತರ್ತೀವಿ ಹೊಸ ವರ್ಷಕ್ಕೆ ಅಂತ ನಾನೇನು ಮಾಡಿದೆ, ಅನ್ನ ತೆಗೆದಿಟ್ಟಿದ್ದೆ. ಸಾರಿ. ಇನ್ನೊಂದೇನಪ್ಪ ಅಂದರೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಫಸ್ಟಿಗೆ ಯಾಕೆ ಹೇಳಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬ, ಪ್ರಕೃತಿಗೂ ನಮಿಗೂ ಎಲ್ಲ ಯುಗಾದಿ ಹಬ್ಬ, ಹಾಗಾಗಿ ನಾನು ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ಇಲ್ಲೊಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆ ಕಡೆ ಮಿಕ್ಸಿಗೆ ರೈಸೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಹೊಸ ವರ್ಷ ಅಂತ ಕಮೆಂಟಲ್ಲಿ ಹೇಳಿ. ನಾನು ನಮ್ಮ ಹೊಸ ವರ್ಷ ದಿನವೇ ನಮ್ಮಮ್ಮಂದು ಬರ್ತಡೇ, ನಮ್ಮಮ್ಮ ಬಂದಿದ್ದರು, ಹಾಗಾಗಿ ನಾನ್ ವೆಜ್ ಅಡುಗೆ ರೆಡಿ ಆಗ್ತಿದೆ. ಅದರಲ್ಲಿ ಇದೊಂದು ಅಕ್ಕಿ ಕಡುಬು ಥರನೇ ರವೆ ಕಡುಬು ತೋರಿಸ್ಬಿಡೋಣ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ನೀರಿಟ್ಟಿದ್ದೆ, ನೀರಿಗೆ ಇವಾಗ ಗ್ರೈಂಡ್ ಮಾಡಿರೋ ಅಂಥ ಅನ್ನನ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ರವೆನೋ ಅಕ್ಕಿ ರವೆನೋ ಅಥವಾ ಇಡ್ಲಿ ರವೆನೋ ಹಾಕಿದ್ರೆ ಕಡುಬು ಚೆನ್ನಾಗಾಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಅಯ್ಯೋ ಗಂಟಾಯಿತು, ಅಯ್ಯೋ ಗಟ್ಟಿ ಆಯಿತು ಅಂತ ಏನು ಟೆನ್ಷನ್ ತೊಗೊಂಬೇಡಿ. ಗಂಟಾದ್ರೂ ಓಕೆ, ಗಟ್ಟಿ ಆದ್ರೂ ಓಕೆ. ಯಾಕಂದರೆ ನಾವು ಇದನ್ನು ಫೈನಲಿ ಮಿದಿತೀವಲ್ಲ, ಅವಾಗೆಲ್ಲ ಕ್ಲಿಯರಾಗಿ ಒಂದು ಹದಕ್ಕೆ ಬರುತ್ತೆ. ನೋಡಿ, ಯಾವುದಾದ್ರೂ ಇಡ್ಲಿ ರವೆ ತೊಗೊಳ್ಳಿ, ನಾನು ಇಲ್ಲಿ ಇಡ್ಲಿ ರವೆ ತೊಗೊಂಡಿದ್ದೀನಿ. ಈಗ ಇಡ್ಲಿ ರವೆ ಇದನ್ನು ತೊಳಿದೇ ಹಾಕಬೇಕು. ಒಂದೊಂದು ಕೆಲವು ಐಟಮ್ಗಳು ತೊಳಿದೇನೆ, ತೊಳೆದು ಮಾಡೋಕ್ಕಾಗಲ್ಲ, ಒಂದೊಂದು ಐಟಮ್ಮು ತೊಳೆದೇ ಮಾಡಬೇಕು. ಇವಾಗ ಹೆಂಗೆ ಬಂತೋ ಹಂಗೆ ಹೋಗಬೇಕು ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ನಾನು ತೋರಿಸೋಷ್ಟ್ರೊಳಗಡೆ ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ. ನನಗೂ ಕೂಡ ನಾನು ಆ ಕಡೆ ಇಡ್ಲಿ ರವೆ ತೋರಿಸುವಾಗ ಗಂಟಾಗಿದೆ. ಗಂಟಾಯಿತು ಅಂತ ಏನು ಚಿಂತೆ ಬೇಡ, ಯಾಕಂದರೆ ಲಾಸ್ಟಿಗೆ ಫೈನಲಿಗೆ ಮಿದಿತೀವಲ್ಲ, ಆವಾಗ ಸರಿಯಾಗತ್ತೆ.
ಹಾಗಾಗಿ ನಾನು ಸುಮ್ಮನೆ ಆಗಿದ್ದೀನಿ. ಇದು ಇಷ್ಟು ನೀರಿಗೆ ನನಗೆ 1 kg ರವೆ ಬೇಕಾಯಿತು. ತೆಳ್ಳು ಮಾತ್ರ ಮಾಡ್ಕೋಬಾರ್ದು, ಯಾಕಂದರೆ ಉಂಡೆ ಕಟ್ಟಕ್ಕೆ ಬರಲ್ಲ. ಗಟ್ಟಿ ಆದರೆ ನೀರು ಹಾಕ್ಕೊಂಡು ಏನಾದರೂ ಮಾಡ್ಕೋಬೋದು, ಆದರೆ ತೆಳ್ಳಗಾದರೆ ಮಾತ್ರ ಉಂಡೆ ಕಟ್ಟಕ್ಕೆ ಬರಲ್ಲ. ನೋಡಿ, ಇಡ್ಲಿ ರವೆನ ಅನ್ನ ರುಬ್ಬಿಟ್ಟು ಬೇಯಿಸಿ ಹಾಕ್ತಾಯಿದ್ದೀನಿ. ಕೆಲವರು ಮಾಡಿರ್ತೀರ, ಕೆಲವರು ಮಾಡಿರಲ್ಲ. ಮಾಡಿರೋರು ಸ್ಕಿಪ್ ಮಾಡಿ, ಮಾಡದೇ ಇರೋರು ನೋಡ್ಕೊಂಡು ಮಾಡಿ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಇಡ್ಲಿ ರವೆಯಲ್ಲಿ ಮಾಡ್ತಿದ್ದೀನಲ್ಲ, ಅದಕ್ಕೋಸ್ಕರ ತೋರಿಸ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ನನಗೂ ಹೀಗೆ ಒಂದಿನ ಅಯ್ಯೋ ಕಡುಬು ತಿನ್ನಬೇಕು ಅನಿಸ್ತಿದೆ, ಅಕ್ಕಿ ತೊಳೆದಿಲ್ವಲ್ಲ ಮತ್ತು ಇದು ಗ್ರೈಂಡ್ ಮಾಡಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಸ್ವಲ್ಪ ಇಡ್ಲಿ ರವೆ ಇತ್ತು, ನೋಡೋಣ ಇದ್ರಲ್ಲಿ ಮಾಡೋಣ, ಟ್ರೈ ಮಾಡೋಣ ಬರತ್ತೇನೋ ಅಂತ ಹಾಕಿ ಮಾಡಿದ್ದೆ. ಒಂದು ಸ್ವಲ್ಪ ಬಂದಿತ್ತು. ಆವಾಗಿಂದ ನಾನು ಇಡ್ಲಿ ರವೆಲೇ ಟ್ರೈ ಮಾಡ್ತೀನಿ. ಅಕ್ಕಿದು ಒಂಥರ ರುಚಿ, ಆದರೂ ಅಕ್ಕಿದೇ ಬೇಕು ಅಂತ ಏನು ಕಾಯ್ಕೊಂಡಿರಲ್ಲ. ಇದರಲ್ಲೂ ಮಾಡಿ ಜೈ ಅನಿಸ್ಬಿಡ್ತೀನಿ. ನೋಡಿ ಕುದೀತಾ ಇದೆ, ನೋಡ್ಕೊಂಡು ನೋಡ್ಕೊಂಡು ಹಾಕಿ. ತೆಳ್ಳು ಅನ್ಸತ್ತೆ ನಿಮಗೆ, ಅದು ಗೊತ್ತಾಗ್ಬಿಡತ್ತೆ ತೆಳ್ಳಗಿದೆಯೋ ಗಟ್ಟಿ ಇದೆಯೋ ಅಂತ ಗೊತ್ತಾಗ್ಬಿಡತ್ತೆ. ಈ ಥರ ಹಾಕ್ಬಿಟ್ಟು ಈ ಥರ ಮಾಡ್ತಾಯಿದ್ರೆ ಗೊತ್ತಾಗತ್ತೆ. ನನಗೆ 1 kg ರವೆ ಹಿಡಿಸ್ತು. ನಾನು ಒಂದು ಕೈಯಲ್ಲೇ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲೇ ಅದು ಇದನ್ನು ಚೌಟನ್ನ ಇದನ್ನು ಅಲ್ಲಾಡಿಸ್ಕೊಂಡು ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮಗೆ ಗೊತ್ತಾಗಬೇಕಲ್ಲ ಅಂದ್ಕೊಂಡು ತೋರಿಸ್ಬಿಟ್ಟು ಆಮೇಲೆ ಮೊಬೈಲ್ ಇಟ್ಟು ಫುಲ್ ಹಾಕಿ ನೋಡಿ ಈ ರೀತಿ ಮಾಡಿದ್ದೀನಿ. ಒಂದು ಸ್ವಲ್ಪನೂ ಚಮಚಕ್ಕೂ ಅಂಟಿಲ್ಲ. ಇವಾಗ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷನೇ ಅಂದ್ಕೊಳ್ಳಿ, ತಟ್ಟೆ ಮುಚ್ಚಿ ಇಟ್ಬಿಡಬೇಕು. ಅದು ಚೆನ್ನಾಗಿ ಅಳ್ಕೊಳ್ಳುತ್ತೆ, ಬೇಯತ್ತೆ. ಅಳ್ಕೊಳ್ಳುತ್ತೆ ಅಂದರೆ ಬೇಯತ್ತೆ. ಆಮೇಲೆ ಮತ್ತೆ ಎಲ್ಲ ತಣ್ಣಗಾದ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ನಾದಿ ಅದನ್ನು ಕೂಡ ಮತ್ತೆ ಬೇಯೋಕ್ಕಾಗ್ದಾಗ ಇನ್ನೊಂದು ಸ್ವಲ್ಪ ಬೇಯತ್ತೆ. ಅಲ್ಲಿಗಲ್ಲಿಗೆ ಕರೆಕ್ಟ್ ಆಗತ್ತಲ್ವಾ? ಹಾಗಾಗಿ ಸ್ವಲ್ಪ ಇದೆಲ್ಲ ರವೆ ಎಲ್ಲ ಹಾಕ್ಕೊಂಡಾದ್ಮೇಲೆ ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಬಿಟ್ಬಿಡಿ. ನೋಡಿ, ನನಗೆ 1 kg ರವೆ ಕರೆಕ್ಟ್ ಆಯಿತು. ಇಲ್ಲೊಂದು ಸ್ವಲ್ಪ ಅಳ್ಳಕ್ಕೆ ಬಿಟ್ಟಿದ್ದೀನಿ. 1 kg ರವೆ ಹಿಟ್ಟು ಕರೆಕ್ಟ್ ಆಯಿತು ಅಂತ ತೋರಿಸ್ತಾ ಇದ್ದೀನಿ. ನಂತರ ಇದೊಂದು ಸ್ವಲ್ಪ ತೆಗೆದಿಟ್ಟಿದ್ದೀನಿ. ತಣ್ಣಗಾದ ನಂತರ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾದಕ್ಕೆ ಕೇಳೋಣ ಅಂತ ನಾನು ಬೇರೆ ಕೆಲಸ ಮಾಡ್ತಾಯಿದ್ದೆ. ನಮ್ಮಮ್ಮ ಕೊಡಿಲಿ ಲೇಟ್ ಆಗುತ್ತೆ, ಬೇಗ ನಾದ್ಬಿಡ್ತೀನಿ ಅಂತ ಹೇಳಿ ತಟ್ಟೆಯಲ್ಲಿ ಹಾಕಿ ಬಿಸಿ ಬಿಸಿದೆ ನಾದ್ತಾ ಇದ್ದಾರೆ. ಒಂದು ಕಡೆ ಸೈಡಿಂದ ನಾದ್ಕೊಂಡು ಬರ್ತಾರೆ. ಇಲ್ಲ ನಿಮ್ಮ ಯಾರಾದರೂ ಫಸ್ಟ್ ಟೈಮ್ ಮಾಡೋರಿದ್ದರೆ, ಕೈ ಸುಡತ್ತೆ ಅನ್ನೋರಿದ್ದರೆ ಆರಕ್ಕೆ ತೆಗ್ದ್ಬಿಟ್ಟು ತಣ್ಣಗಾಗಕ್ಕೆ ತೆಗ್ದ್ಬಿಟ್ಟು ನಿಮಗೆ ಯಾವ ಆಕಾರ ಬೇಕೋ, ರೌಂಡ್ ಗೋಲಿ ಶೇಪ್ ಆದರೂ ಆಯಿತು, ಈ ಥರ ಉದ್ದ ಉದ್ದ ಶೇಪ್ ಆದರೂ ಆಯಿತು ಮಾಡಿ. ಇದು ಬೇಸಕ್ಕೆ ಅಂತ, ಕಡುಬು ಬೇಸಕ್ಕೆ ಅಂತಲೇ ಪಾತ್ರೆ ಸಿಗತ್ತೆ. ಆದರೆ ನಾನು ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಎಷ್ಟು ದೊಡ್ಡ ಗಾತ್ರ ಬೇಕೋ, ದೊಡ್ಡಕ್ಕೋ ಚಿಕ್ಕಕ್ಕೋ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನಾನು ಇಷ್ಟು ಮಾಡ್ತಾಯಿದ್ದೀವಿ. ಇನ್ನೊಂಚೂರು ದೊಡ್ಡ ದೊಡ್ಡ ಬರುತ್ತೆ, ಇಲ್ಲ ಇಷ್ಟೇ ಬರುತ್ತೆ.
ಏನು ಅಂದಾಜಿಗೆ ಮಾಡ್ಕೊಂಡು ಇರೋಕ್ಕಾಗಲ್ಲ, ಕೈ ಹೇಗೆ ಹೋಗುತ್ತೋ ಹಾಗೆ ರೆಡಿ ಆಗ್ತಾ ಹೋಗುತ್ತೆ. ಇಲ್ಲಿ ಮಕ್ಕಳಿಗೆಲ್ಲ ಚೆನ್ನಾಗಿ ಕೈ ತೊಳಸಿ ಕೂರಿಸಿ ಮಾಡಿಸ್ತಿದ್ದೀವಿ, ಯಾಕಂದರೆ ಲೇಟ್ ಆಗುತ್ತೆ, ಬೇಗ ಬರ್ರಿ ಅಂದ್ಕೊಂಡು ಮಾಡಿಸ್ತಾಯಿದ್ದೀವಿ. ಆ ರೀತಿ ಸಣ್ಣ ಸಣ್ಣ ಗೋಲಿ ಥರ ಆಯ್ತಲ್ಲ, ಅದೊಂಥರ ಕಡುಬಾಯಿತು. ಇಲ್ಲಿದೆ ನೋಡಿ, ಇದೊಂಥರ ಕಡುಬು. ಇದನ್ನು ಕೂಡ ಇದೇ ರೀತಿ ಉದ್ದುದ್ದ ಮಾಡಿ ಬೇಯಿಸೋಕ್ಕಿಟ್ಬಿಟ್ಟು ಚಕ್ರ ಟೈಪು ಸಣ್ಣ ಸಣ್ಣ ಗಾಲೆ ಬರುತ್ತಲ್ಲ, ಆ ಟೈಪು ಕೂಡ ಕೊಯ್ದು ತಿಂತಾರೆ. ನಾನಿವಾಗ ಸದ್ಯಕ್ಕೆ ಈ ಟೈಪ್ ಮಾಡಿದ್ದೀನಿ. ಆ ಟೈಪು ಮಾಡ್ಬೋದು, ಈ ಟೈಪು ಮಾಡ್ಬೋದು. ನೀವು ಹೇಳಿ ಚೆನ್ನಾಗಿ ಬಂದಿದೆಯಾ ಕಡುಬು, ಇದೇನಪ್ಪ ಇಡ್ಲಿ ರವೆ ಕಡುಬು ಅಂತ. ಅದನ್ನು ಬೇಯಿಸೋಕ್ಕಿಟ್ಬಿಟ್ಟು ನಾನು ಅಷ್ಟು ಮಾಡೋಷ್ಟ್ರೊಳಗಡೆ ಇಲ್ಲಿ ಮಟನ್ ಸಾಂಬಾರು ರೆಡಿ ಆಯಿತು, ಅನ್ನ ರೆಡಿ ಆಯಿತು, ಗೀ ರೈಸ್ ರೆಡಿ ಆಯಿತು. ಚಿಕನ್ ಸಾಂಬಾರಿಗೆ ಚಿಕನ್ನಿಗೆ ಇಲ್ಲಿ ಇದ್ದಿದ್ದೇ ಸ್ವಲ್ಪ ಮಸಾಲೆ ತೆಗೆದಿಟ್ಟಿದ್ದೀನಿ. ಚಿಕನ್ನಿಗೆ ತಂದಿಲ್ಲ ಇನ್ನು, ನನ್ನ ಮಗ ಕಾಲೇಜಿಂದ ಬರ್ತಾ ತೊಗೊಂಬರ್ತೀನಿ ಅಂತ ಹೇಳ್ದ. ಹಾಗಾಗಿ ಅದನ್ನು ಸ್ವಲ್ಪ ಮಸಾಲೆ ಆ ಕಡೆ ಎತ್ತಿಟ್ಟಿದ್ದೀನಿ. ರೈಸ್ ಏನು ಸ್ವಲ್ಪನೇ ಮಾಡಿದೆ, ಯಾಕಂದರೆ ಗೀ ರೈಸ್ ಇದೆ, ಕಡುಬಿದೆ, ಒಬ್ಬೊಬ್ರಿಗೆ ಸಮಾಧಾನ ಆಗಲ್ಲ ವೈಟ್ ರೈಸ್ ತಿಂದಿಲ್ಲ ಅಂದರೆ. ಹಾಗಾಗಿ ವೈಟ್ ರೈಸು ಸ್ವಲ್ಪ ಮಾಡಿದ್ದೀನಿ. ನೋಡಿ, ಮಸಾಲೆ ಈ ಕಡೆ ಎತ್ತಿಟ್ಟಿದ್ದೀನಿ. ನಮ್ಮ ಅಣ್ಣನ ಮಗಳಿಗೆ ಪುರ್ಸತ್ತಿಲ್ಲ, ಅದಿನ್ನೂ ಬೇಯ್ತಾ ಇದೆ, ನಂಗೆ ಬೇಕು ಅಂತ ಹೇಳಿದ್ಲು. ಅಷ್ಟರೊಳಗಡೆ ಬಂದು ಹಾಕ್ಕೊಟ್ವಿ. ನಮ್ಮ ಮನೇಲಿ ಇದು ಬೇಗ ಖಾಲಿ ಆಗುತ್ತೆ, ಯಾಕಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಕಡುಬು. ಯಾಕಂದರೆ ಚೆನ್ನಾಗಿರತ್ತಲ್ಲ ಮಟನ್ ಸಾಂಬಾರು ಜೊತೆಗೆ, ತುಂಬ ಬಿಸಿ ಇರುತ್ತೆ. ಒಂದು ಚಮಚನೋ ಅಥವಾ ಚಾಕುಲೋ ಈ ಥರ ಚುಚ್ಚಿ ತೆಗೆದ್ರೆ ನೋಡಿ ಸ್ವಲ್ಪನೂ ಅಂಟಲ್ಲ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ ಆಗುತ್ತೆ. ಇದು ಒಂದು ಹತ್ತು ಹತ್ತತ್ತಾದರೂ ಹೋಗೇ ಹೋಗುತ್ತೆ ಒಬ್ಬೊಬ್ಬರಿಗೆ, ಯಾಕಂದರೆ ಚಿಕ್ಕ ಚಿಕ್ಕಗಿರುತ್ತೆ. ಇದು ವಿಡಿಯೋದಲ್ಲಿ ದೊಡ್ಡ ಕಾಣಿಸ್ತಿದೆ ನಿಮಗೆ. ಹಾಗೆ ಮತ್ತು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಲೂ ಕೂಡ ತೋರಿಸ್ತೀನಿ. ಈ ಅಕ್ಕಿ ಕಡುಬು ಇಡ್ಲಿ ರವೆಯಲ್ಲಿ ಮಾಡಿರೋ ಕಡುಬು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಅಷ್ಟರಲ್ಲಿ ಚಿಕನ್ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮುಂದೆ ಬರ್ತಡೇ ವಿಡಿಯೋ ಹಾಗೆ ಸಾಂಬಾರು ಮಾಡಿರೋ ವಿಡಿಯೋ ಎಲ್ಲ ಇದೆ. ಸಾಂಬಾರು ಮಾಡಿರೋದು ಅಂದರೆ ಬರ್ತಡೇ ವಿಡಿಯೋ ಇದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಹೋಗಿ ಬರಲಾ, ಬಾಯ್.